ಮಗ ಈ ಜಾತಿ ವ್ಯವಸ್ಥೆ ಅಥವಾ ಅಸ್ಪೃಶ್ಯತೆ ಅನ್ನೋದು ನಾವು ಮಾಡಿಕೊಂಡಂತ ಒಂದು ಅನಿಷ್ಟ ವ್ಯವಸ್ಥೆ ವಿನಃ ಇದು ನೈಸರ್ಗಿಕವಾಗಿ ಬಂದದಲ್ಲ ನೀನು ನಮ್ಮ ಪಾಲಿಗೆ ದೇವರಯ್ಯ ಎರಡು ಸುಲಭ ಮಾಡೋದು ಬಹಳ ಕಷ್ಟ ಸತ್ಯ ಅದಕ್ಕೆ ಕನ್ನಡದಲ್ಲಿ ಒಂದು ಮಾತಿದೆ ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ ಆಲ್ ಟಾಪ್ ಲೈಕ್ ಫಿಲಾಸಫರ್ಸ್ ಬಟ್ ಲಿವ್ ಲೈಕ್ ಫೂಲ್ಸ್ ನಾವೆಲ್ಲ ಹೀಗೇ ಮಾತಾಡೋದು ಇದು ಬಹುಶಃ ನನಗನ್ಸುತ್ತೆ ಈ ಸಮಾಜಕ್ಕೆ ಅಂಟಿರ್ತಕ್ಕಂಥ ಬಹಳ ದೊಡ್ಡ ಶಾಪ ಹಾಗೂ ಕಳಂಕ ಕೂಡ ತಂದಾನೋ ಬೆಳಕು ಕೋಟಿ ಭೂಮಿ ಕುಲಕ್ಕೆ ಕೇಳದೆ ಜೀವ ಕೊಟ್ಟಂತೆ ನಾವು ನಮ್ಮ ಮನೆ ಒಳಗಡೆ ನಿಮ್ಮನ್ನ ಪ್ರವೇಶ ಅಂದ್ರೆ ಯಾರು ಅಸ್ಪೃಶ್ಯರು ಅಥವಾ ದಲಿತ ಜನಾಂಗ ಸೇರಿದವರು ಇದ್ದಾರೆ ಅವರನ್ನ ನಮ್ಮ ಒಳಗೂ ಕೂಡ ನೀವು ಬರಬಹುದು ಆ ಪ್ರೀತಿ ಆ ಆತ್ಮೀಯತೆ ಆ ಒಂದು ದೊಡ್ಡ ಮನಸ್ಸು ಹೇಳ್ತೀನಿ ಅಥವಾ ಕನ್ನಡದಲ್ಲಿ ಔದಾರಿಯ ಅಂತ ಏನ್ ಹೇಳ್ತೀವಿ ಆ ಔದಾರಿಯದ ಮನಸ್ಸನ್ನ ಸಮಾಜದ ಎಲ್ಲರೂ ಕೂಡ ತೋರಿಸ್ಬೇಕಾದಂತಹ ಅನಿವಾರ್ಯತೆ ಇವತ್ತು ಬಂದಿದೆ ಈವರೆಗೆ ನಾನು ವೈಯಕ್ತಿಕವಾಗಿ ಹಾಗೂ ಪರವಾಗಿ ಧನ್ಯವಾದಗಳನ್ನು ತಿಳಿಸಿ ಬಯಸ್ತೇನೆ ಒಂದು ಈ ಕಾರ್ಯಕ್ರಮ ಆಯೋಜನೆ ಮಾಡಿ ಕಾರ್ಯಕರ್ತರಾದಂತ ಶಿವಪ್ಪ ಮತ್ತು ಅವರ ತಂಡ ಅರಿವು ಭಾರತ ತಂಡಕ್ಕೆ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳು ಎರಡನೇ ಇಷ್ಟೊತ್ತು ನಾವಿಲ್ಲಿ ಕೂತು ಏನೆಲ್ಲ ವಿಚಾರಗಳನ್ನ ವಿನಿಮಯ ಮಾಡಿಕೊಂಡು ಅದಕ್ಕೆ ಅವಕಾಶ ಮಾಡಿಕೊಟ್ಟಂತ ಕೇವಲ ಅವರ ಮನೆಯ ಬಾಗಿಲನ್ನ ಮಾತ್ರ ಅಲ್ಲ ಅವರ ಮನದ ಬಾಗಿಲನ್ನು ತೆರೆದಿಟ್ಟು ಇತರರಿಗೆ ಆದರ್ಶವಾಗಿ ಶ್ರೀ ಸುಬ್ಬಾರೆಡ್ಡಿ ಅವರು ಜಯರಾಮ್ ರೆಡ್ಡಿ ಅವರು ಹಾಗೂ ಮಂಜುನಾಥ್ ರೆಡ್ಡಿ ಅವರ ಕುಟುಂಬಕ್ಕೆ ವೈಯಕ್ತಿಕವಾಗಿ ಅಭಿನಂದನೆಗಳು ತಿಳಿಸಲಿಕ್ಕೆ ನಾನು ಈ ಒಂದು ಗ್ರಾಮದ ಹಿರಿಯಾದಂತಹ ಶಂಕರಪ್ಪನವರೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಂತ ಗೋಪಾಲ್ ಗೌಡ್ರೆ ಬಹಳ ಅದ್ಭುತವಾಗಿ ನಿಮ್ಮನ್ನು ಉದ್ದೇಶಿ ಮಾತಾಡದಂತಹ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ನಿಖಿಲ್ ರವರೆ ತಾಲೂಕಿನ ತಹಶೀಲ್ ಗೀತಾ ಅವರೇ ಜಾನಪದ ಅಕಾಡೆಮಿ ಅಧ್ಯಕ್ಷರಾದಂತಹ ಗೊಲ್ಲಳ್ಳಿ ಶಿವಪ್ರಸಾದ್ ರವರೇ ಕುಂತಪ್ಪ ಅವ್ರೆ ಶಂಕರ ರೆಡ್ಡಿ ಅವ್ರು ಇಷ್ಟ್ ಜನ ಮಾತಾಡ್ತಾರೆ ಅಂತ ನಾನು ನಿರೀಕ್ಷೆ ಮಾಡಿಲ್ಲ ಅಂತ ಶ್ರೀನಿವಾಸ ಶೇಟ್ ಅವರು ಬಹಳ ಅದ್ಭುತವಾದಂತಹ ರೀತಿಯಲ್ಲಿ ನೀವು ನಿಮ್ಮ ಆಲೋಚನೆಗಳನ್ನ ಹೇಳಿದಿರಿ ವಿಜಯಕುಮಾರ್ ಅವರೇ ಗುನಿಕ ಅವ್ರೆ ಶಿವಪ್ಪ ಅವ್ರೆ ಆನಂದ ಅವ್ರೆ ಈ ಗ್ರಾಮದ ಎಲ್ಲಾ ಹಿರಿಯರೇ ಮತ್ತು ಪತ್ರಿಕರ್ತ ಮಾಧ್ಯಮದ ಸ್ನೇಹಿತರೆ ಹಾಗೂ ಬಂಧುಗಳೇ ನನಗೆ ಏನ್ ಅನ್ಸುತ್ತೆ ಅಂದ್ರೆ ಈ ಕಾರ್ಯಕ್ರಮದಲ್ಲಿ ಇದು ಒಂದು ಹೃದಯವಂತರ ಸಂಗಮ ಅಂತ ಯಾರಿಗೆ ಹೃದಯ ಇದೆಯೋ ಯಾರಿಗೆ ಮನಸ್ಸಿದೆಯೋ ಮನಸ್ಸು ಮಿಡಿಯುತ್ತೋ ಮಿಡಿದ ಮನಸ್ಸುಗಳ ಕಾರ್ಯಕ್ರಮ ಇವತ್ತಿನ ಈ ಅರಿವು ಭಾರತದ ಕಾರ್ಯಕ್ರಮ ಅಂತ ನನಗೆ ಯಾಕೆಂದ್ರೆ ಅವರು ಮಾತು ಮಾತಾಡೋರೆಲ್ಲ ಹೇಳೋದು ಸುಲಭ ಮಾಡೋದು ಬಹಳ ಕಷ್ಟ ಅಂತ ಸತ್ಯ ಅದು ಅದಕ್ಕೆ ಕನ್ನಡದಲ್ಲಿ ಒಂದು ಮಾತಿದೆ ಇಂಗ್ಲಿಷ್ ನಲ್ಲಿ ಒಂದು ಮಾತಿದೆ ಆಲ್ ಟಾಕ್ ಲೈಕ್ ಫಿಲಾಸಫರ್ಸ್ ಬಟ್ ಲೀಮ್ ಲೈಫ್ ನಾವೆಲ್ಲ ಹೀಗೆಯೇ ಮಾತಾಡೋದು ಹೇಗೆ ಮಾತಾಡಿದ್ದೀವಿ ಅಂದ್ರೆ ಗಾಳಿಯಲ್ಲಿ ಗೋಪುರ ಕಟ್ಟುವಷ್ಟು ಉದ್ವರ ಆದ್ರೆ ಗಾಳಿಯಲ್ಲಿ ಗೋಪುರ ಕಟ್ಟಕ್ಕೆ ಆಗೋದಿಲ್ಲ ಅನ್ನುವ ಪ್ರಜ್ಞೆ ಕೂಡ ಇದರಲ್ಲಿ ಇರೋದಿಲ್ಲ ಅದಕ್ಕೆ ನಾವು ಹೇಳಿದೀವಿ ನುಡಿ ಪುರಾತನದು ನಡೆ ಮಾತ್ರ ಕಿರಾತನ ಈ ಜಾತಿ ವ್ಯವಸ್ಥೆ ಅಥವಾ ಅಸ್ಪೃಶ್ಯತೆ ಅನ್ನೋದು ನಾವು ಮಾಡಿಕೊಂಡಂತಹ ಒಂದು ಅನಿಷ್ಟ ವ್ಯವಸ್ಥೆ ವಿನಃ ಇದು ನೈಸರ್ಗಿಕವಾಗಿ ಬಂದದಲ್ಲ ಈ ಸಮಾಜದ ಒಳಗಡೆ ನಾವು ನಮ್ಮ ನಮ್ಮ ಅನುಕೂಲಕ್ಕಾಗಿ ಸ್ವಾರ್ಥಕ್ಕಾಗಿ ನಿರ್ಮಾಣ ಮಾಡಿಕೊಂಡಿದ್ದೆವು ನಮಗೆ ಅನೇಕ ಸಂದರ್ಭಗಳಲ್ಲಿ ಅನ್ಸಿದೆ ನನಗೆ ಮನುಷ್ಯ ಮನುಷ್ಯನಿಗಿಂತ ಮನುಷ್ಯ ನಡುವೆ ಯಾಕೆ ಈ ರೀತಿಯಾದಂತಹ ಒಂದು ತಾರತಮ್ಯವನ್ನು ಕಾಣಬಹುದು ಸಂಬಂಧದಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳಿರ್ಬೋದು ತಾರತಮ್ಯಗಳು ಬೇರೆ ಬೇರೆ ಕಾರಣಗಳಿಗಿರಬಹುದು ಆದರೆ ಅವನು ಈ ಜಾತಿಯನ್ನು ಅವನ ಕಾರಣಕ್ಕಾಗಿಯೇ ಅವನನ್ನ ತುಚ್ಛವಾಗಿ ಕಾಣೋದು ಹೀನವಾಗಿ ಕಾಣೋದು ಅದು ಬಹುಶಃ ನನಗೆ ಹಾಗೆ ಇತಿಹಾಸದ ವಿದ್ಯಾರ್ಥಿಯಾಗಿ ಹೇಳ್ತೀನಿ ಪ್ರಪಂಚದ ಯಾವ ನಾಗರಿಕತೆಯಲ್ಲೂ ಇಲ್ಲ ಇದು ಬಹುಶಃ ನನಗನ್ಸತ್ತೆ ಈ ಸಮಾಜಕ್ಕೆ ಅಂಟಿರ್ತಕ್ಕಂಥ ಬಹಳ ದೊಡ್ಡ ಶಾಪ ಹಾಗೂ ಕಳಂಗ ಕೂಡ ಈ ಕಳಂಗವನ್ನ ತೊಡೆದು ಹಾಕೋದು ಹೇಗೆ ಅಂತ ವಿಚಾರ ಮಾಡಿದವರಲ್ಲಿ ಅನೇಕ ಮಹನೀಯರುಗಳ ಬಗ್ಗೆ ಎಲ್ಲರೂ ಹೇಳಿದರು ಇದು ಒಂದು ನಿರಂತರವಾದಂತ ಪ್ರಯತ್ನ ಈ ಪ್ರಯತ್ನ ಯಾರ್ಯಾರೋ ಎಲ್ಲೆಲ್ಲೂ ಪ್ರಾರಂಭ ಮಾಡಿದ್ದಾರೆ ಆ ಪ್ರಯತ್ನವನ್ನ ಎಲ್ಲರೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಈ ಅರಿವು ಭಾರತದವರು ಕೂಡ ಈ ಮುಂದುವರ್ಸ್ಕೊಂಡು ಕಳೆದ ಹತ್ತು ವರ್ಷದಿಂದ ನೂರಾರು ಇಂತ ಮನ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸಗಳನ್ನ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ ಇದು ಇಷ್ಟೇ ಬಹಳ ಸಿಂಪಲ್ ಇದು ತುಂಬಾ ದೊಡ್ಡದಾಗಿ ನಾವೇನು ಯೋಚನೆ ಮಾಡಬೇಕಾದ ಅಗತ್ಯ ಇಲ್ಲ ಏನಪ್ಪಾ ಅಂತಂದ್ರೆ ನಾವು ನಮ್ಮ ಮನೆ ಒಳಗಡೆ ನಿಮ್ಮನ್ನ ಪ್ರದೇಶ ಅಂದ್ರೆ ಯಾರು ಅಸ್ಪೃಶ್ಯರು ಅಥವಾ ದಲಿತ ಜನ ಸೇರಿದವರು ಇದ್ದಾರೆ ಅವರನ್ನ ನಮ್ಮ ಮನೆ ಒಳಗೂ ಕೂಡ ನೀವು ಬರಬಹುದು ಆ ಪ್ರೀತಿ ಆತ್ಮೀಯತೆ ಆ ಒಂದು ದೊಡ್ಡ ಮನಸ್ಸು ಅಂತ ಏನ್ ಹೇಳ್ತೀವಿ ಅಥವಾ ಕನ್ನಡದಲ್ಲಿ ಔದಾರ್ಯ ಅಂತ ಏನು ಹೇಳ್ತೀವಿ ಆ ಔದಾರ್ಯದ ಮನಸ್ಸನ್ನ ಸಮಾಜದ ಎಲ್ಲರೂ ಕೂಡ ತೋರಿಸಬೇಕಾದಂತ ಅನಿವಾರ್ಯತೆ ಇವತ್ತು ಬಂದಿದೆ ಯಾಕೆಂತಂದ್ರೆ ಅನೇಕ ಸಂದರ್ಭಗಳಲ್ಲಿ ಎಲ್ಲ ಅನಿಸಿರ್ಬೋದು ನಾವು ಅನುಭವಿಸುವ ಕಷ್ಟಕ್ಕೆ ನಾವು ಅನುಭವಿಸುವ ದುಃಖಕ್ಕೆ ಅಥವಾ ನಮ್ಮ ಕಣ್ಣೀರಿಗೆ ಯಾವ ಜಾತಿ ಇದೆ ಹೇಳ್ತೀವಿ ಕಣ್ಣೀರಿಗೆ ಏನಾದ್ರು ಜಾತಿ ಇದ್ರೆ ಅದಕ್ಕೊಂದು ಜಾತಿ ಕೊಡುವುದು ಪ್ರಯತ್ನ ನಾವು ಮಾಡಬಹುದಾಗಿ ಕಣ್ಣೀರಿಗಾಗಲಿ ದುಃಖಕ್ಕಾಗಲಿ ಅವಮಾನಕ್ಕಾಗಲಿ ನೋವಿಗಾಗಲಿ ಜಾತಿನ ಹಿಂದೆ ಹೋದಾಗ ಕೇವಲ ಮನುಷ್ಯನ ಕಾರಣಕ್ಕಾಗಿ ಅವನು ಈ ಜಾತಿಯನ್ನ ಕಾರಣಕ್ಕಾಗಿ ಅವನನ್ನು ಅಪಮಾನಿಸೋದು ಬಹುಶಃ ಇದು ಅಮಾನವೀಯ ಅದಕ್ಕೆ ಹೇಳಿದ ಏನಪ್ಪಾ ಅಂದ್ರೆ ಮನುಷ್ಯರ ಜೀವನವನ್ನ ಘನತೆಯಿಂದ ಬದುಕಲಿಕ್ಕೆ ಗೌರವದಿಂದ ಬದುಕಲಿಕ್ಕೆ ಅವಕಾಶ ಕಾಮನ್ನ ಮಾಡಿಕೊಟ್ಟಿದ್ದಾರೆ ಅಸ್ಪೃಶ್ಯತೆನ ಸಂವಿಧಾನಿಗಾವೇ ನಿರ್ಮೂಲನೆ ಮಾಡಿದೆ ಜಾತಿ ಪದ್ಧತಿಯಲ್ಲಿ ನಿರ್ಮೂಲನೆ ಮಾಡಿದೆ ಆದರೂ ವಾಸ್ತವದಲ್ಲಿ ಯಾತಕ್ಕಾಗಿ ನಾವು ಇನ್ನುವೇ ಅದನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಕ್ ಆಗಿಲ್ಲ ಇದು ಪ್ರಶ್ನೆ ಇದು ಕೇವಲ ಪ್ರಶ್ನೆ ಮಾತ್ರ ಅಲ್ಲ ಇದು ವಿದ್ಯಾವಂತ ಸಮಾಜದ ಎಲ್ಲರ ಮುಂದೆ ಇರ್ತಕ್ಕಂಥ ಬಹಳ ದೊಡ್ಡ ಸವಾಲು ಅದಕ್ಕಿಂತ ಹೆಚ್ಚಾಗಿ ಯೋಚನೆ ಮಾಡೋದಾದ್ರೆ ವಿದ್ಯಾವಂತರಾಗಿರೋ ನಾವು ವಿಭೇಯ ಪಡೆದಿರ್ತಕ್ಕಂಥ ನಾವು ದೊಡ್ಡ ದೊಡ್ಡ ಶಾಲೆಗಳು ದೊಡ್ಡ ದೊಡ್ಡ ನಗರಗಳು ಅಲ್ಲಿ ಕಲಿತಿರ್ತಕ್ಕಂತ ನಾವು ಇವತ್ತು ಮಾಡ್ತಾ ಇರೋದೇನಪ್ಪಾ ಅಂತಂದ್ರೆ ಬಹಳ ದುಃಖದಿಂದ ವಿಷಯದಿಂದ ಈ ಮಾತಲ್ಲಿ ಹೇಳಬೇಕು ಕಲಿತವರಲ್ಲಿ ಇರತಕ್ಕಂತ ಜಾತಿ ಪ್ರೇಮ ಕಲಿತವರಲ್ಲಿ ಇರ್ತಕ್ಕಂಥ ಈ ಜಾತಿಯ ಬಗ್ಗೆ ತಾರತಮ್ಯ ಪ್ರಾಯಶ ಅನಕ್ಷರಸ್ಥರಲ್ಲಿ ಇಲ್ಲ ಅಂತ ಕಡಿಮೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ ಅರಿವು ಕಾರ್ಯಕ್ರಮ ಯಾರಿಗೆ ಅರಿವು ಮೂಡಿಸೋದು ಅಂತ ಸಮಾಜ ಉದ್ದಾರ ಮಾಡಕ್ಕೆ ನಾವು ಯಾರು ಬಂದಿಲ್ಲ ಪ್ಲೀಸ್ ಅರ್ಥ ವಿ ಆರ್ ನಾಟ್ ಟು ವಿರ್ಫಾರ್ಮ್ ದ ಸೊಸೈಟಿ ಸಮಾಜ ಉದ್ಧಾರ ಮಾಡೋದು ನಮ್ ಕೆಲಸವೂ ಅಲ್ಲ ನಿಮ್ಗೆ ಆಶ್ಚರ್ಯ ಆಗುವುದು ಏನು ಹೇಳ್ತಾರೆ ಹೌದು ಇಟ್ ಈಸ್ ನಾಟ್ ಅವರ್ ಡ್ಯೂಟಿ ಟು ರಿಫಾರ್ಮ್ ದಿ ಸೊಸೈಟಿ ಅಂಡ್ ವಿ ಆರ್ ನಾಟ್ ಟು ಕ್ಲೆನ್ಸ್ ದಿ ಸೊಸೈಟಿ ಹಾಗಾದ್ರೆ ಯಾತಕ್ಕೆ ನಾವು ಹುಟ್ಟಿದೀವಿ ನಾವು ನಮ್ಮನ್ನ ನಾವು ಸುಧಾರಣೆ ಮಾಡಿಕೊಂಡ್ರೆ ಆ ಕಾರಣಕ್ಕಾಗಿ ಹುಟ್ಟಿರ್ತಕ್ಕಂಥ ಎಲ್ಲಿವರೆಗೆ ನಾವು ನಮ್ಮನ್ನ ತಿದ್ದುಕೊಳ್ಳೋದಿಲ್ವೋ ನಮ್ಮಲ್ಲಿ ಆ ಪ್ರಜ್ಞೆ ಆ ಅರಿವು ಬರೋದಿಲ್ವೋ ಅಲ್ಲಿವರೆಗೂ ಸಮಾಜವನ್ನ ಮೊದಲಿಸಿ ಪ್ರಯೋಜನ ಇವತ್ತು ಆ ಅರಿವು ಈ ಮನೆಯಲ್ಲಿ ಬಂದಿದೆ ಆ ಬೆಳಕು ಈ ಮನೆಯಲ್ಲಿ ಇವತ್ತು ನಾನು ಕಾಣ್ತಾ ಇದ್ದೀನಿ ಅವರ ಮನಸ್ಸಿನಲ್ಲಿ ಕಾಣ್ತಾ ಇದ್ದೀನಿ ಅವರ ಹೃದಯದಲ್ಲಿ ಕಾಣ್ತಾ ಇದ್ದೀನಿ ಅವರ ಆತ್ಮದಲ್ಲಿ ಈ ಬೆಳಕನ್ನು ನಾವು ಕಾಣ್ತಾ ಇದೀವಿ ಯಾಕೆಂದ್ರೆ ಅವರಲ್ಲಿ ಅರಿವು ಅಂತ ಮಂಜುನಾಥ್ ರೆಡ್ಡಿ ಅವರು ಮಾತು ಎರಡು ವರ್ಷದಿಂದ ನಾನು ಸತತವಾಗಿ ಈ ಅರಿವು ಕಾರ್ಯಕ್ರಮದಲ್ಲಿ ಇದ್ದೀನಿ ಅದನ್ನ ನನಗೆ ಒಂದು ಎಲ್ಲೋ ಒಂದು ಎಂಬರಾಸ್ಮೆಂಟ್ ಚಿಗುಪ್ಸೆ ಇತ್ತು ಬೇಸರ ಅನಿಸ್ತಾ ಇತ್ತು ಮುಜುಗುರ ಅನಿಸ್ತಾ ಇತ್ತು ಅಂತ ಮಾತನ್ನ ಆದ್ರೆ ಅದನ್ನ ಅವರು ಮುಜುಗುರದಿಂದ ಆಚೆ ಬರಲಿಕ್ಕೆ ಬಹುಶಃ ಒಂದ್ ವರ್ಷ ಒಂದು ವರ್ಷ ತಗೊಂಡಿದ್ದಾರೆ ಯಾಕೆಂದ್ರೆ ಈ ಸಮಾಜವನ್ನ ಎದುರಿಸೋದು ಅಷ್ಟು ಸುಲಭ ಅಲ್ಲ ಆ ಕಾರಣಕ್ಕಾಗಿ ನಿಮ್ಮ ಮನಸ್ಸು ಮಾತ್ರ ದೊಡ್ಡದಲ್ಲ ನಿಮ್ಮ ಸಂಕಲ್ಪ ಕೂಡ ಬಹಳ ದೃಢವಾದದ್ದು ಇದು ಬಹಳ ಇಂಪಾರ್ಟೆಂಟ್ ನಾವು ಗಮನಿಸ್ಬೇಕಾಗಿದ್ದು ಇದನ್ನ ನೀವು ನಿಮ್ಮ ಭಾಷೆನಲ್ಲಿ ಬಹುಶಃ ತಾಕತ್ತು ಅಂತೀರೋ ಧೈರ್ಯ ಅಂತೀರೋ ಗಟ್ಟಿತನ ಏನ್ ಬೇಕಾದ್ರೆ ಹೇಳ್ಕೊಳ್ಳಿ ನಾನು ಅದು ಸಂಕಲ್ಪ ಅಂತ ಹೇಳ್ತೀನಿ ಅವರ ಇಚ್ಛಾಶಕ್ತಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ದ ವಿಲ್ ಪವರ್ ದಟ್ ಈಸ್ ಮೋರ್ ಇಂಪಾರ್ಟೆಂಟ್ ಹೇಳೋದು ಸುಲಭ ಹತ್ತು ಜನ ವಿರುದ್ಧವಾಗಿ ಅಂದ್ರೆ ಹರಿಯುವ ನೀರಿನ ರೀತಿಯಲ್ಲಿ ಈ ಜಾಡೋಕೆ ಯಾರು ಹೇಳ್ಕೊಡ್ಬೇಕಾಗಿಲ್ಲ ಯು ಡೋಂಟ್ ಸ್ವಿಮ್ ಎಲಾಂಗ್ ದ ಕರೆಂಟ್ ಬಟ್ ಆ ಅರಿವು ನದಿಯ ವಿರುದ್ಧ ದಿಕ್ಕಿನಲ್ಲಿ ಈಜಬೇಕಾದ್ರೆ ಅದು ನಿಮಗೆ ಕೇವಲ ದೈಹಿಕ ಸಾಮರ್ಥ್ಯ ಮಾತ್ರ ಅಲ್ಲ ಇಚ್ಛಾಶಕ್ತಿ ಮತ್ತು ನಿಮ್ಮ ದೃಢ ಸಂಕಲ್ಪ ಇದ್ರೆ ಮಾತ್ರ ಸಾಧ್ಯವಾಗದು ಸೊ ಅರಿವು ಭಾರತ ಮಾಡ್ತಾ ಇರೋದು ಕೂಡ ಇವರ್ ಇವ ಇವರ್ ಸುಬಿಂಗ್ ಎಗೇನ್ಸ್ ಕ ಯೋಚನೆ ಮಾಡಬೇಡಿ ನೀವು ಹೇಳಿದ್ರಿ ನಾವು ಬಂದಾಗ ಹತ್ತು ಜನ ಇದ್ರು ಹದಿನೈದು ಜನ ಇದ್ರು ಅಂತ ಇದ್ದಕ್ಕಿದ್ದಾಗ ಇಷ್ಟು ಜನ ಆಗೋಗ್ಬಿಟ್ಟು ಇದು ಹೀಗೆ ಸಮಾಜದಲ್ಲಿ ಪರಿವರ್ತನೆ ಅನ್ನೋದು ನಿಮಗೆ ಗೊತ್ತಿದೆ ಹೇಗೆಂತಂದ್ರೆ ಕೆಟ್ಟ ಸುದ್ದಿಗಳನ್ನ ಹರಡೋದಕ್ಕೆ ಜನರು ಬೇಕಾಗಿಲ್ಲ ಆಮೇಲೆ ಟೈಮು ಬೇಕಾಗಿಲ್ಲ ಕಾಳು ಹಿಚ್ಚಿನಂತ ಅಂತ ಹರಡಬಹುದು ಆದ್ರೆ ಒಳ್ಳೆ ಸುದ್ದಿಗಳನ್ನ ಹರಡಬೇಕಾದ್ರೆ ಒಳ್ಳೆ ವಿಚಾರಗಳನ್ನ ಬಿತ್ತಬೇಕಾದ್ರೆ ಅದಕ್ಕೆ ಜನ ಬೇಕು ಸಮಯ ಬೇಕು ಅದಕ್ಕೆ ಒಂದಷ್ಟು ಸಂಯಮ ಶಂತ್ರ ಹೇಳ್ತಾ ಇರೋದು ಎಷ್ಟು ಎಷ್ಟು ದೊಡ್ಡ ತಲೆಯವರು ಎಷ್ಟು ಜನರೇಷನ್ಸ್ ನಾವು ನೋಡಿರ್ಬೋದು ಮುನ್ನೂರು ವರ್ಷದ ಹಿಂದೆ ಬಾಳೆ ಬದುಕಿದಂತ ಆ ಒಂದು ಮನೆಯಲ್ಲಿ ಇವತ್ತಿಗೂ ಬದುಕಿದ್ರೆ ಹೆಮ್ಮೆ ಮಾತನ್ನ ಹೇಳ್ತಾ ಇದ್ರು ಅದು ನಮ್ಮ ಹಿರಿಯ ಅದು ನಮ್ಮ ಪರಂಪರೆ ಆ ಪರಂಪರೆಯೊಂದಿಗೆ ನಾವು ನೀವೆಲ್ಲರೂ ಅಣ್ಣ ತಮ್ಮಂದಿರುವಂತ ಬಂಧುತಾ ಇದ್ದೀವಲ್ವ ಆ ಬಾಂಧವ್ಯ ಇದೆಯಲ್ಲ ಆ ಬಂಧುತ್ವದ ಮಾತ್ರ ಶಿವಪ್ರಸಾದ ಇದು ಎಲ್ಲಾ ಜಾತಿನಲ್ಲೂ ಕಂಡು ಇದು ಹೊರಗಡೆ ಮಾತ್ರ ನಾವು ಮಾತಾಡ್ತಾ ಇದೀವಲ್ವಾ ಪ್ರತಿ ಜಾತಿನಲ್ಲೂ ನಾನು ಒಬ್ಬ ಶ್ರೇಷ್ಠ ಅವನು ಕನಿಷ್ಠ ಅನ್ನೋ ಭಾವನೆ ಇದೆಯಲ್ಲ ಈ ಶ್ರೇಷ್ಠ ಅನ್ನೋ ಭಾವನೆ ನನ್ನ ಪ್ರಕಾರ ಅದು ಒಂಥರ ವ್ಯಸನಿಗಳ ಭಾವನೆ ಅದು ನೆಸಬ ಅದು ಈ ಅಡಿಕ್ಟ್ ಅಂತ ಹೇಳ್ತಾರೆ ಈ ಕುಡಿದು ಅಥವಾ ಗಾಂಜಾ ಗಿಂಜಿ ಅಭಿಮಾನಗಳು ಸೇವನೆ ಮಾಡಿಬಿಡ್ತಾರೆ ಅದನ್ನ ಅಡಿಕ್ಷನ್ ಅಂತ ಕರಿತೀವಿ ಈ ನಾನು ಶ್ರೇಷ್ಠ ಅನ್ನೋದು ಭಾವನೆ ಇದೆಯಲ್ಲ ಆ ಭಾವನೆಯೇ ಒಂದು ರೀತಿ ಅಡಿಕ್ಷನ್ ಇದ್ದಂಗೆ ಅದು ವ್ಯಸನ ಈ ವ್ಯಸನವನ್ನ ನಾವು ಬೇರು ಸಹಿತ ಕಿತ್ತಾಕ್ಬೇಕು ಅಂದ್ರೆ ಇಂತಹ ಕಾರ್ಯಕ್ರಮಗಳನ್ನ ನಾವು ಪದೇ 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 ಮೇಲಿಂದ ಮೇಲೆ ಮಾಡ್ತಾ ಇರೋದು ಯಾಕೆಂದ್ರೆ ನಮ್ಮ ಜನರು ಕೂಡ ಇವತ್ತಿನ ಕಾಲಕ್ಕೆ ಅವರು ಅವರ ಅಭಿರುಚಿಗಳನ್ನ ಬದಲಾಯಿಸಬೇಕು